ಶ್ರೀಮತ್ಪಯೋನಿಧಿನಿಕೇತ ಚಕ್ರಪಾಣೇ ಭೋಗೀಂದ್ರ ಭೋಗಮಣಿರಂಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಭೂತ ಲಕ್ಷ್ಮೀ ನರಸಿಂಹ ಮಮ ದೇಹಿಕರಾವಲಂಬಂ. ಲಕ್ಷ್ಮೀ ನರಸಿಂಹ ಸ್ವಾಮಿನೇ ನಮೋ ನಮಃ. ಈ ದಿನ ಗೌರೀನ್ ದೇವತೆ ಗುಮ್ಮಳಾಪುರ ಅಂತ ಹೇಳ್ತೀವಿ. ಆ ತಾಯಿಯ ದರ್ಶನದ ನಂತರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇಲ್ಲಿರುತ್ತೆ. ದಯಮಾಡಿ ಅಲ್ಲಿ ಬಂದವರು ಸಹ ಈ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ದರ್ಶನವನ್ನು ಪಡೀರಿ. ಇಲ್ಲಿ ಸ್ವಯಂಭುವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ನೆಲೆಸಿರ್ತಕ್ಕಂಥದ್ದು. ಈಗ ನಾವು ಆಲಯ ಪ್ರವೇಶ ಮಾಡ್ತಿದ್ದೀವಿ. ಒಳಗಡೆ ಹೋಗಿ ಅರ್ಚಕರ ಈ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನದ ಬಗ್ಗೆ ವಿಚಾರಿಸೋಣ ಬನ್ನಿ.
ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿಸ್ವಭಾವಕರೋಮಿ ಯತ್ತಂ ಸಕಲಸ್ಯ ನಾರಾಯಣ ಸಮರ್ಪಯಾಮಿ. ಶ್ರೀ ಲಕ್ಷ್ಮೀ ನಾರಸಿಂಹ ದೇವತಾಭ್ಯೋ ನಮೋ ನಮಃ. ಪೂರ್ವಕಾಲದಲ್ಲಿ ಸುಮಾರು 5,000, 4,500ರಿಂದ 5,000 ವರ್ಷದ ಪುರಾತನ ಕಾಲ ಅರ್ಜುನ ಚೋಳರ ಕಾಲದಲ್ಲಿ ಪ್ರಖ್ಯಾತವಾಗಿದ್ದ ದೇವಸ್ಥಾನ. ಇಲ್ಲಿ ಬಂದು 101 ಬಾವಿ, 101 ದೇವಸ್ಥಾನ. ಇದು ಮೂಲತಃ ಬಂದು ಕಮಲಾಪುರ ಅಂತ ಇತ್ತು. ಅದು ಹಾಗೆ ಮತ್ತು ಗುಂಬಳಾಪುರ ಅಂತ ಗುಮ್ಮಲ್ಲಿ ಗುಂಬಳಾಪುರದ ಕುಂಬಳಕಾಯಿ ಬಳ್ಳಿಯವರಿಂದ ಕುಂಬಳ ಬಳ್ಳಿಯಿಂದ ಗುಂಬಳಾಪುರ ಅಂತ ಬಂತು. ಮತ್ತು ಪ್ರಾಚೀನವಾದದ್ದು, ತುಂಬ ಶ್ರೇಷ್ಠವಾದದ್ದು. ನಾವು ಏನಾದ್ರು ಅಂದ್ಕೊಂಡ್ರೆ, ಏನಾದ್ರು ಕೇಳ್ಕೊಂಡ್ರೆ ಒಳ್ಳೆಯದಾಗುತ್ತೆ. ತುಂಬ ನಾವು ಅಂದ್ಕೊಂಡಿದ್ದನ್ನೆಲ್ಲ ಆಗುತ್ತೆ, ಕಲ್ಯಾಣವಾಗುತ್ತದೆ. ಮತ್ತು ನಮ್ಮ ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಕಾಪಾಡುತ್ತದೆ. ಓಂ ಶ್ರೀ ಲಕ್ಷ್ಮೀ ನಾರಸಿಂಹಾಯ ನಮಃ. ಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ನಾರಾಯಣಿ ನಮೋಸ್ತುತೆ. ನಮಸ್ತೆ ತೋ ಮಹಾಮಾಯೆ ಶ್ರೀಪೀಠೆ ನಮಸ್ತಸ್ಯೈ ನಮೋ ನಮಃ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಸಮಸ್ತ ಸನ್ಮಂಗಲಾನಿ ಭವಂತು.
ವೆಂಕಟೇಶ್
ವೆಂಕಟೇಶ್ ಬಾಬು ನಾಮ್ಧೇಯಸ್ಯ ಸಹ ಕುಟುಂಬಾನಾಂ. ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಹೃಷೀಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ನಾರಸಿಂಹಾಯ ನಮಃ, ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ನಮೋ ನಮಃ. ಓಂ ಪ್ರಕೃತೇ ನಮಃ, ಪ್ರಕೃತೇ ನಮಃ, ವಿದ್ಯಾಯ ನಮಃ, ಸರ್ವಭೂತೇ ನಮಃ, ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ಕುಂಕುಮಚೂರ್ಣಂ ಸಮರ್ಪಯಾಮಿ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಹೆಂಗೆ ಕತೆ ನಿಂದು? ಇದು
ಬನ್ನಿ.